ಭಾಮಾಧವ ಯದುನಂದನ ಪೊರೆಯೋಗಣ ರಮ ರಮಣ. ಭಾಮಾಧವ ಯದುನಂದನ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತು ದೇವರ ಶ್ಲೋಕ ಹೇಗಿದೆ ಅಂದರೆ, ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ ಯಪ್ರಯಾತಿ ಸ ಮದ್ಭಾವಂ ಯಾತಿ ನಾಸ್ತ್ಯತ್ರ ಸಂಶಯಃ. ನಿನ್ನೆ ಎಲ್ಲವನ್ನು ಅಧಿಭೂತ, ಅಧಿದೈವ, ಅದಿ ಏನು ಇದೆಲ್ಲ ಅಂದರೆ ಅಂತ ಒಂದು ವಿಸ್ತಾರವಾಗಿ ಆ ಒಂದು ಬ್ರಹ್ಮ ಎನ್ನುವುದು ಯಾವುದು, ಅಧ್ಯಾತ್ಮವೆಂದರೇನು, ಕರ್ಮ ಎಂದರೇನು, ಅಧಿಭೂತವೆಂದರೇನು, ಅಧಿದೈವ ಎಲ್ಲವನ್ನು, ಎಲ್ಲವೂ ಭಗವಂತನೇ. ನಮಗೆ ಇದು ಯಾವುದು ಅರ್ಥವಾಗುವುದಿಲ್ವೋ ಅದೆಲ್ಲ ಭಗವಂತನೆಂದು ತಿಳಿದುಕೊಳ್ಳುವ ಪರಿಪೂರ್ಣನಾದ ಭಗವಂತ ಇವೆಲ್ಲವನ್ನು ಒಳಗೊಂಡಿದ್ದಾನೆ. ಅಷ್ಟು ಮಾತ್ರ ತಿಳಿದುಕೊಂಡ್ರೆ ಸಾಕು. ಅಧಿಯಜ್ಞ, ಅಧಿಭೂತ, ಅಧಿದೈವ ಎಲ್ಲವೂ ಭಗವಂತನೇ, ಪರಮಾತ್ಮನೇ. ಆದ ಅವೆಲ್ಲವೂ ಪರಮಾತ್ಮನ ಅನೇಕ ರೂಪದಲ್ಲಿ ನಾವು ಕಾಣಬಹುದು ಪರಮಾತ್ಮನನ್ನು. ಈ ಒಂದೇ ಒಂದು ಪರಮಾತ್ಮನನ್ನು ಹೇಗೆ ನಾವು ನೀವೆಲ್ಲ ಆರಾಧನೆ ಮಾಡಬೇಕಂದ್ರೆ ನಾಶವಿಲ್ಲದವನವನು. ನಾವೆಲ್ಲ ನಾಶವಾಗುವವರು. ನಮಗೆ ವಿನಾಶ ಇದೆ, ನಾಶ ಇದೆ, ವಿನಾಶ ಇದೆ, ಎಲ್ಲವೂ ಇದೆ. ಆದರೆ ಪರಮಾತ್ಮನಿಗೆ ಅದು ಯಾವುದೂ ಇಲ್ಲ. ಆದ್ದರಿಂದ ಅವನು ಪರಮಾತ್ಮ. ಅವನನ್ನು ಆಶ್ರಯಿಸಬೇಕು ನಾವು. ಹೇಗೆ ಆಶ್ರಯಿಸಬೇಕು? ದೇವರು ಹೇಳ್ತಾರೆ, ಅಂತ್ಯಕಾಲದಲ್ಲಿಯೂ ಸಹ ಪರಮಾತ್ಮನನ್ನೇ ಸ್ಮರಿಸುತ್ತಾ ಯಾರು ಪಾರ್ಥಿವವಾದ ಈ ಶರೀರವನ್ನು ತ್ಯಜಿಸುತ್ತಾರೋ ಅವರು ನಿಶ್ಚಯವಾಗಿಯೂ ಪರಮಾತ್ಮ ಸಾಕ್ಷಾತ್ಕಾರವನ್ನು ಪಡೆಯುತ್ತಾರೆ. ಇದರಲ್ಲಿ ಯಾವುದೇ ಸಂಶಯ ಪಡಬೇಡ ಅಂತ ದೇವರು ಹೇಳ್ತಾರೆ ಅರ್ಜುನನಿಗೆ. ಮನುಷ್ಯನು ತನ್ನ ಮರಣ ಸಮಯದಲ್ಲಿ ಯಾವ ರೀತಿಯಾದ ಭಾವವನ್ನು ಸ್ಮರಣೆ ಮಾಡುತ್ತಾ ಶರೀರವನ್ನು ತ್ಯಜಿಸುತ್ತಾನೋ ಮುಂದಿನ ಜನ್ಮದಲ್ಲಿ ಆ ಭಾವವನ್ನು ಹೊಂದಿರುವ ಜೀವಭಾವವನ್ನೇ ಪಡೆಯುತ್ತಾನೆ. ಮತ್ತು ಯಾವಾಗಲೂ ಯಾವ ಭಾವನೆಯ ಚಿಂತನೆ ಮಾಡುತ್ತಾ ಇರುತ್ತಾನೆಯೋ ಅಂತ್ಯಕಾಲದಲ್ಲಿಯೂ ಸಹ ಅದೇ ಸ್ಮರಣೆ ಇರುತ್ತದೆ ಮನುಷ್ಯನಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಭಗವಂತ ವಿವರಿಸ್ತಾರೆ ಅಂದರೆ, ಹೇಗೆಪ್ಪ? ಈಗ ಎಲ್ಲರಿಗೂ ಒಂದು ಸಂಶಯ ಇರ್ತದೆ. ಹೇಗೆ ಇಡೀ ನಾವು ಸಾಯುವಾಗ ಭಗವಂತನ ಚಿಂತನೆಯನ್ನು ಹೇಗೆ ಮಾಡುವುದು? ಆಗ ರೋಗ ರುಜಿನಗಳಿಂದ ತುಂಬಿರುತ್ತದೆ ಈ ಜೀವ, ಬೇಡವಾಗ್ತದೆ ಯಾವುದೂ ಕೂಡ. ಪರಮಾತ್ಮನ ಧ್ಯಾನ ಹೇಗೆ ಬರಬೇಕು? ಆ ನೋವಿನಲ್ಲಿ, ಆ ಸಂಕಟದಲ್ಲಿ, ಆ ನರಕದಲ್ಲಿ ಹೇಗೆ ಬರಬೇಕು ಪರಮಾತ್ಮನ ಧ್ಯಾನ? ನಮ್ಮಂತೆ ಅರ್ಜುನನಿಗೂ ಕೂಡ ಬಂತು ಆ ಸಂಶಯ. ಅವನು ಕೇಳ್ತಾನೆ, ದೇವರನ್ನು ಕೇಳ್ತಾನೆ, ದೇವರೇ, ಎಷ್ಟೋ ಮಂದಿಗೆ ಆ ಒಂದು ಪ್ರಜ್ಞೆ ಇರುವುದಿಲ್ಲ, ಆ ಮರಣ ಸಮಯದಲ್ಲಿ ಪ್ರಜ್ಞೆ ಇರುವುದಿಲ್ಲ, ಯಾವ ಯೋಚನೆ ಮಾಡಲೂ ಶಕ್ಯರಾಗಿರುವುದಿಲ್ಲ ಅವರು. ಹಾಗೆ ಕೆಲವು ಬುದ್ಧಿಭ್ರಮಣೆಯಾಗಿರುತ್ತದೆ. ವಯೋಸಹಜದಲ್ಲಿ ಬುದ್ಧಿಭ್ರಮಣೆ ಸದಾ ಆಗಿರ್ತದೆ. ಆಗ ಹೇಗೆ ನಿನ್ನನ್ನು ನೆನೆಯುವುದಪ್ಪ ನಾವು ಅಂತ ಅರ್ಜುನನೇ ಕೇಳ್ತಾನೆ. ಅಂದರೆ ನಾವು ಕೇಳಿದ ಹಾಗೆ ನಾವೀಗ ಕೇಳುವುದಿಲ್ವಾ? ಅಯ್ಯೋ ನೀವು ಸುಮ್ಮನಿರಿ, ಹುಷಾರಿಲ್ಲದ ಟೈಮಲ್ಲಿ ಅವರ ಅವಸ್ಥೆಯೇ ಅವರಿಗಾಗಿದೆ, ಇನ್ನು ನಾರಾಯಣ ಶಿವ ಅಂತ ಹೇಳುವುದಂತೆ, ಸುಮ್ಮನಿರಿ ಸ್ವಲ್ಪ ಅಂತ ನಾವು ಹೇಳುವುದಿಲ್ವೇ? ಆದರೆ ಒಂದು ವಿಶಿಷ್ಟವಾದ ಒಂದು ಗುಟ್ಟು ನಿಮಗೆ ಹೇಳ್ತೇನೆ. ಒಂದು ವಿಶೇಷವಾದ ಇದು ತುಂಬ ಉಪಯೋಗಕ್ಕೆ ಬರುವಂಥದ್ದಿದು ನಮ್ಮ ಜೀವನದಲ್ಲಿ. ಅಂಥ ಒಂದು ಉಪಯುಕ್ತ ವಿಷಯವನ್ನು ನಾನು ಹೇಳ್ತೇನೆ ಕೇಳಿ. ನಮ್ಮ ಗುರುಗಳು ಹೇಳಿದ್ದು, ನಾವು ಯಾವಾಗಲೂ ದೇವಸ್ಥಾನಕ್ಕೆ ಹೋಗ್ತೇವೆ, ಹಣ್ಣು ಕಾಯಿ ಪ್ರಸಾದ ಇದು ಹೂವು ಎಲ್ಲ ಕೊಟ್ಟು ಬರ್ತೇವೆ. ಎಷ್ಟು ದೇವರನ್ನು ನೆನಿತೇವೆ ನಾವೆಲ್ಲಿ ಕೂತುಕೊಂಡು? ಇಲ್ಲ, ಹೋಗುವುದು, ಅಲ್ಲಿ ಹಣ್ಣು ಕಾಯಿ ನೈವೇದ್ಯ ಎಲ್ಲ ಮಾಡುವುದು, ಪ್ರಸಾದ ತೆಗೆದುಕೊಂಡು ಬರುವುದು, ಆ ಒಂದು ರೌಂಡ್ ಹೊಡೆಯುವುದು, ಒಂದು ಗಂಟೆ ಬಾರಿಸುವುದು, ನಮ್ಮ ಕೆಲಸ ಆಗಿ ಹೋಯಿತು. ಎಷ್ಟು ಒಂದು ನಿಮಿಷ ಆದರೂ ಆ ಭಗವಂತನನ್ನು ನೆನೆದ್ರ ನೀವು? ಆ ಭಗವಂತನನ್ನು ಒಂದು ನಿಮಿಷ ನೆನೆದರೂ ಕೂಡ ಏನು ಮಾಡಿಕೊಂಡ್ರೆ ಅಲ್ಲಿ? ನನ್ನ ಮನೆ ಚೆನ್ನಾಗಿರಲಿ, ನನ್ನ ವ್ಯವಹಾರ ಚೆನ್ನಾಗಿರಲಿ, ನನ್ನ ಮಕ್ಕಳ ಚೆನ್ನಾಗಿರಲಿ, ನಾನು ಚೆನ್ನಾಗಿರಬೇಕು, ಇಷ್ಟೇ. ಭಗವಂತ ನಿನ್ನ ಹತ್ರ ಬಂದಿದ್ದೇನಪ್ಪ, ನನ್ನನ್ನು ಪರಿಪೂರ್ಣ ಆಶೀರ್ವಾದ ಕೊಡಪ್ಪ ನನಗೊಂದಂತ ಯಾರಾದರೂ ಬೇಡ್ತೇವಾ? ನಿನ್ನ ಧಾಮದಲ್ಲಿ ನನಗೆ ಎಷ್ಟೋ ನೆಮ್ಮದಿ ಸಿಗುತ್ತಪ್ಪ, ಯಾರಲ್ಲಿಯೂ ಸಿಗದ ನೆಮ್ಮದಿ ನಿನ್ನಲ್ಲಿ ಸಿಗ್ತದೆ ದೇವ ಅಂತ ಕೂತ್ಕೊಂಡು ಒಂದು 5-10 ನಿಮಿಷ ಕೂತ್ಕೊಳ್ಳುವಷ್ಟು ಪುರುಸೊತ್ತುಂಟಾ ನಮಗೆ? ಇಲ್ಲ. ಹಾಗೆ ದೇವರನ್ನು ನೆನೆದರೆ ಏನೂ ಪ್ರಯೋಜನ ಇಲ್ಲ, ಅದೆಲ್ಲವೂ ವ್ಯಾಪಾರದ.
ಜೀವನದ ವ್ಯಾಪಾರದ ಥರ ಆಗ್ತದೆ. ಜೀವನದಲ್ಲಿ ತುಂಬ ವ್ಯಾಪಾರ ಮಾಡ್ತೀವಿ ನಾವು ಬದುಕಿನಲ್ಲಿ ಅಲ್ವಾ? ಅದು ಒಂದು ವ್ಯಾಪಾರ ಅಷ್ಟೇ, ಮತ್ತೇನೂ ನಮಗೆ ಸಿಗುವುದಿಲ್ಲ. ಆ ಭಗವಂತನನ್ನು ಹೇಗೆ ನೆನಬೇಕು? ನೀವು 50-60 ವರ್ಷ ಬೇಕು, ಆದ್ರ ಮೇಲೆ ವಾನಪ್ರಸ್ಥಾಶ್ರಮಕ್ಕೆ ಹೋದ ಮೇಲೆ ನಾನು ನೆನ್ತೇನೆ, ನಾನು ರಿಟೈರ್ಡ್ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ತೇನೆ, ಕೂತ್ಕೊಳ್ತೇನೆ, ಅದೆಲ್ಲ ತಪ್ಪು. ನಮ್ಮ ಗುರುಗಳು ಹೇಳ್ತಾರೆ, ನಿಮಗೆ ಆಧ್ಯಾತ್ಮ ಜೀವನ ನಿಮ್ಮ ಎಲ್ಲಿ ನಿಮಗೆ ಒಂದು ಆ ಪ್ರಬುದ್ಧತೆ ಬರ್ತದಲ್ಲ, 25-26 ವರ್ಷ ಬರುವಾಗಲೇ ನಿಮಗೆ ಬರಬೇಕು. ಅಂದರೆ ಬಾಲ್ಯದಿಂದೇ ಬರಬೇಕು. ಆದರೆ ಈಗ ಪರಿಸ್ಥಿತಿ ಬೇರೆ ಆಗಿದೆ. ಬಾಲ್ಯದಲ್ಲಿ ಹೋಗಲಿ ಸ್ವಾಮಿ, ನಾನು ಹೇಳಿದ್ನಲ್ಲ 60-70 ವರ್ಷ ಆದರೂ ಬರೋದಿಲ್ಲ ಮನುಷ್ಯರಿಗೆ, ಇಲ್ಲ. ಅದನ್ನು ರೂಢಿಸಿಕೊಂಡು ಬರ್ತಾ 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 ಜೀವನದಲ್ಲಿ ಆಧ್ಯಾತ್ಮ ಚಿಂತನೆಯನ್ನು ಅಲ್ಲಿಂದ ನಾವು ರೂಢಿಸಿಕೊಂಡು ಬರ್ತಾ ಇರಬೇಕು. ಆ ಪರಮಾತ್ಮನೆಂಬ ವ್ಯಕ್ತಿ ನಮಗೆ ಬೇಕು. ಆ ಪರಮಾತ್ಮನಲ್ಲಿ ನಾವು ಹೋಗಬೇಕು. ಆ ಪರಮಾತ್ಮನಿಗೆ ಯಾವುದು ಸಂತುಷ್ಟವೋ ಅದನ್ನು ನಾವು ಮಾಡಬೇಕು. ನಮ್ಮಲ್ಲಿ ನನ್ನ ಆತ್ಮವೇ ಪರಮಾತ್ಮ. ಅಲ್ಲಿಂದ ಜೀವನ ಶುರುವಾಗಬೇಕು ನಮ್ಮದು. ಆಗ್ತದಾ? ಇಲ್ಲ. ಹಾಗೆ ಮಾಡಿದಾಗ ದಿನಾ ದಿನ ನಮಗೆ ಎಷ್ಟೋ ಕೆಲಸ ಮಾಡಲಿ, ನಾನು ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೇನೆ, ತುಂಬ ಮಾಡಲಿಕ್ಕೆಲ್ಲ ಪುರ್ಸೊತ್ತಿರ್ತದೆ ನಮಗೆ. ದೇವರಲ್ಲಿ ಕುಳಿತು ಒಂದು 10 ನಿಮಿಷ ಕೂತ್ಕೊಳ್ಳಿಕ್ಕೆ ನಮಗೆ ಪುರ್ಸೊತ್ತಿಲ್ಲ. ಆ ಭಗವಂತನನ್ನು ಕೊಂಡಾಡಲಿಕ್ಕೆ, ನಂಗೊಂದು ಜೀವನ ಕೊಟ್ಟಿಯಲ್ಲ ದೇವರೇ, ನನಗಿಷ್ಟೇ ಆದರೂ ಸುಖ ಸಿಕ್ಕಿದೆಯಲ್ಲ, ನನಗೆ ಒಂದು ಸಂಸಾರ ಉಂಟು, ನನಗೆ ಇವತ್ತು ಈ ಕೆಲಸ ಮಾಡಿದೆ, ಎಲ್ಲವೂ ಮಾಡಿದೆ ದೇವ, ಎಲ್ಲ ಹೇಳಿಕೊಳ್ಬೇಕು ದೇವರ ಹತ್ರ ನಾವು. ಬರೀ ಕಷ್ಟ, ನನಗೆ ದುಡ್ಡು ಕೊಡು, ನನಗೆ ದುಡ್ಡು ಕೊಡು, ನನಗೆ ಆಸ್ತಿ ಕೊಡು, ನನಗೆ ಇದು ಅದು ಮಾಡು, ನನಗೆ ಇದು ಮಾಡು, ಆಹಾ ಅದು ಕೇಳಬಾರ್ದು. ಇದೆಲ್ಲ ನೀನು ಕೊಟ್ಟಿಯಲ್ಲ ದೇವರೇ, ಅದಕ್ಕೆ ದೇವರಿಗೆ thanks ಹೇಳಿ. ಈ ನಿಮ್ಮ ಭಾಷೆಯಲ್ಲೇ ಹೇಳ್ತೇನೆ, ಕೃತಜ್ಞತೆಗಳನ್ನು ಸಮರ್ಪಿಸಬೇಕು ದೇವರಿಗೆ. ಆಮೇಲೆ ಸ್ತೋತ್ರಗಳನ್ನು ಹೇಳಬೇಕು. ಆ ಸ್ತೋತ್ರ ಅಂದರೆ ಏನಂದರೆ ನಮ್ಮ ಗುರುಗಳು ಹೇಳ್ತಾರೆ, ದೇವರೊಡನೆ ಸಂಭಾಷಣೆ ಅಂತ. ಗೊತ್ತಿರುವ ಶ್ಲೋಕಗಳನ್ನು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಇಷ್ಟು ಸಾಕು ಸ್ವಾಮಿ, ನೀವು ಪಂಡಿತರಲ್ವಾ, ನಿಮಗೆ ಗೊತ್ತಿಲ್ವಾ, ಬೇಡ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇಷ್ಟು ಗೊತ್ತಿಲ್ವಾ ಸ್ವಾಮಿ? ಇಷ್ಟಾದರೂ ಮಾಡಿ. ಅದನ್ನು ದಿನ ಮಾಡಿಕೊಂಡು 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 ಹೋದ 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 ಮನುಷ್ಯ ಅಂದರೆ ನಿಮಗೆ ಸಾವಿನ ಸಮಯದಲ್ಲಿಯೂ ಕೂಡ ಭಗವಂತನ ಸ್ಮರಣೆ ಬರ್ತದೆ. ಎಷ್ಟೋ ಜನ ನಾನು ನೋಡಿದ್ದೇನೆ, ಸಾವು ಸಂಭವಿಸ್ತಾ ಇರ್ತದೆ, ಇನ್ನೊಂದು 10-20 ನಿಮಿಷ ಉಂಟು ಅನ್ನುವಾಗ ವಿಷ್ಣು ಸಹಸ್ರನಾಮ ಹೇಳಿದ ಪುಣ್ಯಾತ್ಮರನ್ನು ನಾನು ನೋಡಿದ್ದೇನೆ. ಎಷ್ಟೋ 85-90 ವರ್ಷದ ವಯಸ್ಕರನ್ನು ಅದು ನಾನು ನನ್ನ ಕಣ್ಣಿಂದ ನೋಡಿದ್ದೇನೆ. ಹೇಗೆ ಸಾಧ್ಯ ಅದು? ಅವರಿಗಾಗ್ತದೆ, ನಮಗಾಗುವುದಿಲ್ವಾ? ಆಗ್ತದೆ. ಅದನ್ನು ನಾವು ಮಾಡುವುದಿಲ್ಲ. ದೇವರನ್ನು ಇರಲಿ ದಿವಸದಲ್ಲಿ ಗಟ್ಟಿ ಇದ್ದಾಗಲೇ ಪ್ರಾಯದಲ್ಲಿಯೇ ನೆನೆಲಿಲ್ಲ ಅಂತೆ. ಇನ್ನು ಅದು ರೋಗ ರುಜಿನ ಹಿಡಿದು ನರಳಾಟ ಆಡುವಾಗ ಅದೆಲ್ಲಿ ಬರ್ತದೆ? ಬರುವುದಿಲ್ಲ ಅದು. ಆದ್ದರಿಂದ ನಮ್ಮ ವಯಸ್ಸು ಇರುವಾಗ, ಶಕ್ತರಾಗಿರುವಾಗ, ಎಲ್ಲಿವರೆಗೆ ಶಕ್ತರ ನೋಡಿ, 50-60 ವರ್ಷದವರೆಗೂ ಮನುಷ್ಯ ಶಕ್ತನಾಗಿರ್ತಾನೆ. ಎಲ್ಲದೂ ಬೇಕು, ಊಟ ತಿಂಡಿ ಎಲ್ಲದಕ್ಕೂ ಮಾಡಲಿಕ್ಕೆ ಕರೆಕ್ಟಾಗಿರ್ತಾನೆ. ಹಾಗೆ ಆ ದೇವರನ್ನು ನೆನೆಯಬೇಕು ನಾವು. ಅದನ್ನು ಸಣ್ಣ ಪ್ರಾಯದಿಂದ ನಾವು ಶುರು ಮಾಡಿಕೊಂಡು ಪ್ರಾರಂಭ ಮಾಡಿಕೊಂಡು ಬಂದರೆ ಖಂಡಿತ ನಮಗೆ ಅದು ಸಿದ್ಧಿ ಆಗ್ತದೆ, ಸಿದ್ಧಿ ಆಗ್ತದೆ. ಮರಣ ಸಮಯದಲ್ಲಿಯೂ ಕೂಡ ಆ ಒಂದು ಪುರಂದರದಾಸರದ್ದೊಂದು ಕೃತಿ ಉಂಟು ಸ್ವಾಮಿ ಭಜನೆ. ಕರುಣಿಸೋ ರಂಗ ಕರುಣಿಸೋ ಎನ್ನ ಮರಣ ಸಮಯದಲ್ಲಿ ನಿನ್ನ ಸ್ಮರಣೆ ಒದಗುವಂತೆ ಕರುಣಿಸೋ ರಂಗ ಕರುಣಿಸೋ ಕೃಷ್ಣ ಕರುಣಿಸೋ. ನೋಡಿ, ಅಲ್ಲಿ ಪುರಂದರದಾಸರು ಹೇಳಿದ್ದಾರೆ, ನನ್ನ ಮರಣ ಸಮಯದಲ್ಲಿ ನಿನ್ನ ಸ್ಮರಣೆ ಒದಗುವಂತೆ ಮಾಡ್ದೇವ ಕೃಷ್ಣ ಅಂತ. ಆದ್ದರಿಂದ ಎಷ್ಟೇ ವಯಸ್ಸಾಗಲಿ ಸ್ವಾಮಿ, ನಿಮಗೊಂದು 20 ವರ್ಷವಾ, ನಿಮಗೊಂದು 30 ವರ್ಷವಾ, 40 ವರ್ಷವಾ, 50 ವರ್ಷವಾ, 60 ವರ್ಷವಾ, 70 ವರ್ಷವಾ, ಇಂದಿನಿಂದೇ ಪ್ರಾರಂಭ ಮಾಡಿ. ನಾನು ಹೇಳಿದ ನಾಮಜಪಗಳನ್ನು ಮಾತ್ರ ಮಾಡಿದರೆ ಸಾಕು. ನೀವು ಎಂಥ ಅಂಥ ಶ್ಲೋಕಗಳನ್ನು ಪಂಡಿತ ಇದು ಸಂಸ್ಕೃತ ಶ್ಲೋಕಗಳನ್ನು ಹೇಳಿಯೇ ದೇವರನ್ನು ಮೆಚ್ಚಿಸಬೇಕಂದಿಲ್ಲ. ಏನು ಬರಲ್ವಾ? ಗೋವಿಂದ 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 ಇಷ್ಟೇ ಹೇಳಿ ಸ್ವಾಮಿ. ಇಷ್ಟೇ ಹೇಳಿದರೆ ಸಾಕು ನಮ್ಮ ಭಗವಂತನಿಗೆ. ಅವನಿಗೆ ಅಷ್ಟೊಂದು ಸಂತುಷ್ಟನಾಗ್ತಾನೆ ಅವನು. ಆದ್ದರಿಂದ ನಾ ಹೇಳಿದ ಎಲ್ಲ ವಿಷಯಗಳನ್ನು ಪುನಃ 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 ಮನನ ಮಾಡಿಕೊಳ್ಳಿ, ನಾಲ್ಕು ಜನರಿಗೆ ಹೇಳಿ, ಇಂಥ ಒಂದು ಪ್ರವಚನ ಮಾಡುವವರಿದ್ದಾರಪ್ಪ, ಇದನ್ನು ಕೇಳುವ ಎಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಂತ ಒಂದು ಪ್ರಯತ್ನ, ಸಣ್ಣ ಪ್ರಯತ್ನ ನೀವು ಮಾಡಿ, ನನಗೂ ತುಂಬ ಉಪಕಾರವಾಗ್ತದೆ. ಎಲ್ಲರಿಗೂ ಸಾದರದ ಪ್ರಣಾಮಗಳು.